ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ.
ಸರ್, ಇದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡ್ತಾರೆ.
ಹಾಂ, ಹೌದು ಸರ್, ನಮ್ಮದೇ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಒಂಬತ್ತು ಸರ್.
ಓನರ್ ಎಷ್ಟಾಗಿದ್ದಾರೆ?
ಇದು ಥರ್ಡ್ ಒನ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಫ್ರೆಶ್ ಮೊನ್ನೆ ಇನ್ಸೂರೆನ್ಸ್ ಎಫ್ ಸಿ ಮಾಡ್ಸಿದ್ದೀನಿ ಸರ್, ಐದು ವರ್ಷ ತನಕ.
ಯಾವುದು ಲೋನ್ ಇಲ್ಲ ನನ್ನ ಗಾಡಿ ಮೇಲೆ?
ಏನೇನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇದು ಒಂದು ಲಕ್ಷ ಹತ್ತು ಸಾವಿರ ಆಗಿದೆ ಸರ್.
Tyre condition?
ನಾಲ್ಕು ನಾಲ್ಕು ಫ್ರೆಶ್ ಅದ ಸರ್, ಹೊಸ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಕಂಡೀಷನ್ ಇದೆ ಇಂಜನ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಒಂದು ಹತ್ತೊಂಬತ್ತು ಇಪ್ಪತ್ತು ಬರ್ತದೆ ಸರ್ ಮೈಲೇಜ್.
ಹತ್ತೊಂಬತ್ತು ಇಪ್ಪತ್ತು ಬರುತ್ತೆ.
ಹಾಂ ಸರ್.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಅದರಲ್ಲಿ ಟೇಪ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ, ಟೇಪ್ ಸ್ಪೀಕರ್ ಅಷ್ಟೇ ಸರ್.
ಹ್ಞೂ ಡೆಂಟೋ ಕ್ರಚಸ್ ಹತ್ರ ಏನಿಲ್ಲ ಗಾಡಿ?
ಡೆಂಟ್ ಸ್ವಲ್ಪ ಲೆಫ್ಟ್ ಸೈಡ್ ಡೋರ್ ಬತ್ತಾಕಾಗಿದೆ ಸರ್ ಅಷ್ಟೇ, ಮತ್ತೆ ಎಲ್ಲಿಲ್ಲ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ ಸರ್, ಏನಿಲ್ಲ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ಫುಲ್ ಕಂಡೀಷನ್ ಐತೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿದು?
ಇದು ಬಿಜಾಪುರ ಡಿಸ್ಟಿಕ್ ತಾಳಿಕೋಟೆ ಅಂತ ಸರ್ ಊರು.
ಬಿಜಾಪುರ ಡಿಸ್ಟಿಕ್ಕು ತಾಳಿಕೋಟೆ.
ಹಾಂ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಒಂದು ಎಪ್ಪತ್ತು ಹೇಳ್ತೀವಿ ಸರ್.
ಹ್ಞೂ
ಅರವತ್ತು ಅರವತ್ತೈದು ಬಿಡ್ತೀವಿ ಸರ್ ಫೈನಲ್.
ಒಂದು ಫೈನಲ್ ಒಂದು ಅರವತ್ತು ಒಂದು ಅರವತ್ತೈದು ಕೊಡ್ತೀರಾ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಒಂಬತ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಫ್ರೆಶ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಏನು ಸರ್?
ಗಾಡಿ ರನ್ನಿಂಗ್?
ರನ್ನಿಂಗ್ ಒಂದು ಲಕ್ಷ ಹತ್ತು ಸಾವಿರ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ನಾಲ್ಕು ನಾಲ್ಕು ಹೊಸದ ಸರ್.
ಡೆಂಟೋ ಏನಿಲ್ಲ ಗಾಡಿ?
ಏನೇನೇನಿಲ್ಲ.
Alto eight hundred eight hundred C ಸಿನೇ ಇದು?
ಹಾಂ ಹಾಂ. ಏನು sir?
Eight hundred C C ಬರೋದು ಗಾಡಿ?
ಏಟ್ ಹಂಡ್ರೆಡ್ ರೀ?
C C.
ಏ, ಅದು ಗೊತ್ತಿಲ್ಲ ಸರ್ ನಮಗಷ್ಟೇ.
ಲೊಕೇಶನ್ ಏನಂದ್ರೆ?
ಇದು ಬಿಜಾಪುರ ಡಿಸ್ಟಿಕ್ ತಾಳಿಕೋಟೆ ಅಂತ ಅವರು.
ಒಂದು ಅರವತ್ತು ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್, ಮಾಡ್ತೀವಿ.
Thank you.
ಹಾಂ.